ಓಕೆ,
ವೇಳೆ ಬಿರುಗಾಳಿ ಬರುವಾಗ ಪರಿಸ್ಥಿತಿ ಉಂಟು ಮೇಲ್ ಮಾತ್ರ ಬಾ ಬಾ ಬಾ.
ಹೌದು ಅಲ್ವಾ?
ನಮ್ ತಲೆ ಮೇಲೆ ನಮ್ ತಲೆ ಹಿಂದೆನೂ ಹಂಗೆ ಐತೆ ವೆದರ್
ವೆದರ್ ಚೆನ್ನಾಗಿದೆ ನೋಡಿ, ವೆದರ್ ಚೆನ್ನಾಗಿದೆ, ಸಖತ್ತಾಗಿದೆ. ಆ ಇನ್ನೇನು ಶಿವಮೊಗ್ಗ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ.
ತಣ್ಣಕ್ಕೆ.
ಸೊ ಅಷ್ಟೊತ್ತಿಗೆ ನಾವಿಲ್ಲಿ ಮಲ್ನಾಡು ಅಮೃತ್ ಚಹಾ ಅಂತ ಒಂದು spot ಅಲ್ಲಿ ನಿಲ್ಸಿದೀವಿ. ನೋಡೋಣ, ತುಂಬಾ ಜನ ನಿಲ್ಲಿಸ್ತಾ ಇದ್ದಾರೆ, ಯಾವ ತರ ಇದೆ ನೋಡೋಣ. ನನ್ಗೆ ಸ್ಪೆಷಲ್ ಆಗಿ ಕಾಫಿ ಕುಡಿಬೇಕು. ನಾನು ಈ ಕಡೆ ಎಲ್ಲ ಬಂದಾಗ ಕಾಫಿ ಕುಡಿತೀನಿ, ಇವರು ಟೀ ತಗೋತಾರೆ.
ನಾವು ಟೀ ಲವರ್.
ನೋಡೋಣ ಹೇಗಿದೆ ಅಂತ.
ಚಲೋ.
ಹೈವೇ ಪಕ್ಕದಲ್ಲೇ ಇರೋದ್ರಿಂದ ತುಂಬಾ ಜನ ಗಾಡಿ ನಿಲ್ಲಿಸ್ತಾ ಇದ್ರು. ಇವರ ಅಂಗಡಿ ಪಕ್ಕದಲ್ಲೇ ದೊಡ್ಡದಾದ ಗ್ರೌಂಡ್ ಇರೋದ್ರಿಂದ ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಬೋದು. ಇಲ್ಲಿನ ಸ್ಪೆಷಾಲಿಟಿ ಏನು ಅಂಗಡಿ ಓನರ್ ಹತ್ರನೇ ಕೇಳೋಣ.
ಸುಂದರೇಶ್ ಅಂತ ಹೇಳಿ. ನಾವು ಶುರು ಮಾಡಿದ್ದು ಎರಡು ತಿಂಗಳಾಯ್ತು ಈಗ ಶುರು ಮಾಡಿ. ಆ, ಇದು ಹೆಸರು ಬಂದು ಮಲ್ನಾಡ್ ಅಮೃತ್ ಟೀ ಅಂತ ಹೇಳಿ, ಅಮೃತ್ ಟೀ ಅಂತ ಹೇಳಿ. ನಮ್ಮಲ್ಲಿ ಟೀ ಅಲ್ಲೇ ಒಂದು ನಾಲ್ಕೈದು ತರದ ಟೀ ಸಿಗುತ್ತೆ. ಮಲ ಇದು ಮಲ್ನಾಡ್ ಸ್ಪೆಷಲ್ ಟೀ ಸಿಗುತ್ತೆ, ಮತ್ತೆ ಬೆಲ್ಲದ ಟೀ ಸಿಗುತ್ತೆ, ಬೆಲ್ಲದ ಕಾಫಿ ಸಿಗುತ್ತೆ, ಮತ್ತೆ ಲೆಮನ್ ಟೀ ಬರುತ್ತೆ, ಲೆಮನ್ ಟೀ ಅಂತಿದೆ, ಜಾಗ್ರಿ ಟೀ ಇದೆ, ಇದು ಬರುತ್ತೆ. ಇನ್ನೊಂದು ಬಂದು ಗ್ರೀನ್ ಟೀ ಸಿಗುತ್ತೆ, ಬ್ಲಾಕ್ ಟೀ. ಸುಮಾರು ಟೀ ಅಲ್ಲೇ ಸುಮಾರು ತರದ ವೆರೈಟಿ ಕೊಡ್ತೀವಿ. Timings ಒಂದು ಬೆಳಗ್ಗೆ ನಾವು ಒಂದು ಆರೂವರೆಗೆ ಶುರು ಮಾಡ್ತೀವಿ. ಆರೂವರೆಯಿಂದ ರಾತ್ರಿ ಹತ್ತುವರೆ ತನಕ ಕೂಡ ನಾವು ಸರ್ವಿಸ್ ಕೊಡ್ತೀವಿ.
ಬೆಲ್ಲ ತಿನ್ನೋದ್ರಿಂದ ಆಗುವ ಲಾಭಗಳನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಂದ್ಸಲ ವಿಡಿಯೋ ಪಾಸ್ ಮಾಡಿ ಓದಿ. ಜಾಗ ತುಂಬಾನೇ ಕ್ಲೀನ್ ಆ್ಯಂಡ್ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಟೀ ಕಾಫಿ ಎಂಜಾಯ್ ಮಾಡೋದಕ್ಕೆ ಬೇಕಾದಷ್ಟು ಜಾಗ ಇದೆ. ಹಾಗೆಯೇ ದೊಡ್ಡದಾದ ಪಾರ್ಕಿಂಗ್ ವ್ಯವಸ್ಥೆನೂ ಇದೆ. ಚೆನ್ನಾಗಿದೆಯಾ? ಇದು ಬೆಲ್ಲದ ಕಾಫಿ ನಾನ್ ತಗೊಂಡಿರೋದು. ಸಂತು ಬೆಲ್ಲ ಚಾ ತಗೊಂಡಿದ್ದಾನೆ, ಅದ್ರ ಜೊತೆಗೆ ಬಿಸ್ಕೆಟ್, ಪಿಸ್ತಾ. ಆ ಸೂಪರ್.
ನೀವು ಕುಡಿತಾ ಇರೋ ವೆದರ್ಗೂ ನೀನ್ ಹಿಂದೆ ಸೀನ್ಗೂ ಸಖತ್ತಾಗಿದೆ.
ನಮ್ಮ ಹಳೆ ಅಭ್ಯಾಸ. ಆ ಸೂಪರ್.
ಸೂಪರ್.
ಈ ಜಾಗ ಡೀಟೇಲ್ಸ್, ಅಡ್ರೆಸ್ ಹಾಗೇನೆ Timings ಎಲ್ಲಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಇಲ್ಲಿಂದ ನಮ್ಮ journey ಡೈರೆಕ್ಟ್ ಆಗಿ ಶಿವಮೊಗ್ಗ ಸಿಟಿ ಕಡೆಗೆ. ಹಾಗೇನೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪ್ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.